ಸರ್ವರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಇವತ್ತಿನ ವ್ಲಾಗ್ ಬಂದು ನಿನ್ನೆ ವ್ಲಾಗ್ ಏನು ನೋಡಿದ್ರಿ ಅಲ್ಲಿಂದ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ಸಂಜೆ ಮೇಲೆ ಪೂಜೆ ಯಾವ ರೀತಿಯಾಗಾಯಿತು, ಜೊತೆಗೆ ಅಮ್ಮ ಬಂದಮೇಲೆ ಹಾಗೆ ಗಿರೀಶ್ ಸರ್, ಭಾಗ್ಯ ಮ್ಯಾಮ್ ಅವರು ಕೂಡ ಬಂದಮೇಲೆ ನಾವೆಲ್ಲ ಏನು ಮಾಡಿದ್ವಿ ಎಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಒಂದು ಜೊತೆಯಾಗಿ ಎಲ್ಲರೂ ಕೂಡ ನಿಮಗೆ ವಿಶ್ ಮಾಡಿದ್ವಿ, ಅದು ನಂಗೆ ಬಹಳ ಖುಷಿ ಕೊಡ್ತು. ಯಾಕಂದರೆ ಫಸ್ಟ್ ಟೈಮ್ ನಮ್ಮ ಮನೆಯವರು ಒಂದು ಕ್ಯಾಮ್ರಾ ಮುಂದೆ ಬಂದು ಎಲ್ಲರಿಗೂ ವಿಶ್ ಮಾಡಿದಂಥದ್ದು. ಸ್ವಲ್ಪ ಸಂಕೋಚ ಸ್ವಭಾವ ಅವ್ರಿಗೆ, ಬಟ್ ಯಾರಾದರೂ ಅವರನ್ನು ಅಂದರೆ ಎನ್ಕರೇಜ್ ಮಾಡೋರು ಅಥವಾ ಅವ್ರ ಜೊತೆ ನಿಂತ್ಕೊಂಡು ಮಾತಾಡೋರು ಇದ್ದರೆ ಖಂಡಿತ ಅವರು ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದಾಗ್ಬೋದು ಅಥವಾ ಅವರ ಅನಿಸಿಕೆ ಅಭಿಪ್ರಾಯ ಶೇರ್ ಮಾಡೋದಾಗ್ಬೋದು ಮಾಡ್ತಾರೆ. ಎಲ್ಲೋ ಒಂದು ಕಡೆ ಸಂಕೋಚ, ಹಂಗಾಗಿ ಜಾಸ್ತಿ ಅವ್ರು ಬರೋದಿಲ್ಲ. ಈಗ ಸಂಜೆ ಸುಮಾರು ಒಂದು ಆರು ಗಂಟೆ ಮೇ ಅಂದರೆ ಆರೂವರೆ ಮೇಲೆ ಆಗಿತ್ತು. ಯಾಕೆ ಅಂತಂದರೆ ಕಂಪ್ಲೀಟು ಮಳೆ ಮಳೆ ಅಂತ ಇರೋದ್ರಿಂದ ಸಂಜೆ ನಾನೆಲ್ಲೂ ಹೋಗೋಕ್ಕೂ ಆಗಿಲ್ಲ. ಜೊತೆಗೆ ಸ್ವಲ್ಪ ನನಗೆ ತಲೆನೋವು ಕೂಡ ಶುರುವಾಯಿತು. ಮೊದಲೇ ಲಾಸ್ಟ್ ವೀಕು ಕೂಡ ಹುಷಾರಿಲ್ಲದೆ ತುಂಬ ಶೀತ ಥರ ಆಗಿ ತಲೆಭಾರ ಥರ ಆಗಿತ್ತು. ಬಟ್ ಅದು ಸ್ವಲ್ಪ ಕ್ಯೂರ್ ಆಗಿತ್ತು. ಮತ್ತು ನನಗೆ ಹಬ್ಬದ ಟೈಮಲ್ಲಿ ಲೈಟಾಗಿ ತಲೆನೋವು ತಲೆಭಾರ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಹಾಗಾಗಿ ಒಂಥರ ಹೇಗೆ ಅಂದರೆ ಕೆಲಸ, ಹಬ್ಬ ಜೊತೆಗೆ ಒಂದು ಸ್ವಲ್ಪ ಎಲ್ಲೋ ಹೆಲ್ತು ಅಪ್ಸೆಟ್ ಆಗಿದ್ದು, ಮಧ್ಯದಲ್ಲಿ ಹಾಗೂ ಒಂದು ಸ್ವಲ್ಪ ರೆಸ್ಟ್ ಮಾಡಿ ನಾನು ಆಮೇಲೆ ಮತ್ತೆ ಎದ್ದೇನೇ ಮಾಡ್ತೀನಿ ಅಂದರೂ ಆ ಒಂದು ಫೀಲ್ ಹಾಗೇ ಇತ್ತು. ಹಾಗಾಗಿ ಈ ಸರಿ ಜಾಸ್ತಿ ನನ್ನ ಫ್ರೆಂಡ್ ಸರ್ಕಲ್ ಮನೆಗಾಗಲಿ ಯಾರ ಮನೆಗೂ ನಾನು ಹೋಗಲಿಲ್ಲ. ಲಾಸ್ಟ್ ಇಯರೇ ಮಧ್ಯರಾತ್ರಿವರೆಗೂ ಬರೀ ಕೆಲಸ ಇದು ಅನ್ನೋದೇ ಆಗೋಗ್ಬಿಟ್ಟಿತ್ತಲ್ಲ, ಮನೆಯವರು ಕೂಡ ಬೈತಾಯಿದ್ರು ಹಬ್ಬದ ಟೈಮಲ್ಲಿ ಜಾಸ್ತಿ ಓಡಾಡೋದೆಲ್ಲ ಇಟ್ಕೋಬೇಡ ಅಂತ. ಹಾಗಾಗಿ ಯಾರ ಮನೆಗೂ ಅಷ್ಟಾಗಿ ಹೋಗಿಲ್ಲ. ಇಲ್ಲೇ ಮನೆ ಹತ್ತಿರ ಅಕ್ಕಪಕ್ಕ ಇರೋರಿಗೆ ಮಾತ್ರ ಹೇಳಿದ್ದೆ. ಅರ್ಶಿನ ಕುಂಕುಮಕ್ಕೆ ಹೋಗಿ ಆನಂತರ ನಿರ್ಮಲಾ ಅಕ್ಕ ಅವರು ಕೂಡ ಬಂದರು ಸಂಜೆ. ಇದಕ್ಕೂ ಮುಂಚೆ ಒಬ್ಬರು ಆಂಟಿ ಬಂದಿದ್ದರು, ಆ ಆಂಟಿ ಅವ್ರದ್ದು ವೀಡಿಯೋ ಮಾಡೋಕ್ಕಾಗಿಲ್ಲ. ಫಸ್ಟು ಬಂದಿದ್ದೆ ಅವರ ಆಂಟಿನೇ. ಮಳೇಲಿ ಪಾಪ ಛತ್ರಿ ಇಟ್ಕೊಂಡ್ಬಂದಿದ್ರು ಅವ್ರ ಮನೆಗೆ ಲಕ್ಷ್ಮಿ ಹಬ್ಬದ್ದು ಹೇಳೋದಕ್ಕೆ ಕರೆಯೋದಕ್ಕೆ ಅಂತ. ಬಟ್ ನಾನು ಇನ್ನೂ ಆವಾಗ ರೆಡಿ ಆಗಿರಲಿಲ್ಲ. ಜಸ್ಟು ಕೈಕಾಲು ಮುಖ ತೊಳೆದು ಅವಾಗ ತಾನೇ ಬಂದಿದ್ದೆ, ಆಗಲೇ ಬಂದಿದ್ದರು ಆಂಟಿ. ಅವ್ರಿಗೂ ಎಲ್ಲ ಅರ್ಶಿನ ಕುಂಕುಮ ಕೊಟ್ಟು ಎಲ್ಲ ಆಗಿ ಈಗ ನಾನು ಮತ್ತೆ ಫ್ರೆಶ್ ಅಪ್ ಆಗಿ ಮತ್ತೆ ಸೀರೆ ಹಾಕ್ಕೊಂಡು ಈಗ ಪೂಜೆಗೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಿರ್ಮಲಾ ಅಕ್ಕ ಅವರು ಕೂಡ ಬಂದರು. ಅಕ್ಕ ಹೇಳಿದರು, ನಿನ್ನೆ ವ್ಲಾಗಲ್ಲೇ ಶೇರ್ ಮಾಡಿದ್ದೆ, ಅವರು ಮಧ್ಯಾಹ್ನ ಬರೋಕ್ಕಾಗಲ್ಲ, ಬಂದರೆ ಸಂಜೆ ಬಂದು ಬರೀ ಅರ್ಶಿನ ಕುಂಕುಮ ತೊಗೊಂಡು ಹೋಗ್ತೀನಿ ಅಂತ. ಹಾಗೆ ಅವರು ಸಂಜೆ ಬಂದರು. ಆನಂತರ ಅರ್ಶಿನ ಕುಂಕುಮಕ್ಕೆ ಯಾರೆಲ್ಲ ಬರ್ತಿದ್ರು ಕರಿಯೋದಕ್ಕೆ ಅವರು ಕೂಡ ಎಲ್ಲ ಬರ್ತಾಯಿದ್ರು. ಇದು ಬಂದು ನೀವು ಏನು ನೋಡ್ತಾ ಇದ್ದೀರಾ, ನಾನು ಚೈತನ್ಯಗೆ ಚೈನ್ ಹಾಕ್ತಾ ಇರೋದು. ಇದು ತೊಗೊಂಬಂದಾಗಿಂದ ನಾನು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿರಲಿಲ್ಲ. ಚೈನ್ ಆಗ್ಬೋದು, ಜೊತೆಗೆ ಅವರ ದೊಡ್ಡಪ್ಪ ದೊಡ್ಡಮ್ಮ ಕೊಡಿಸಿದ ಓಲೆ ಆಗ್ಬೋದು, ನಾನು ಯಾವುದನ್ನು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿರಲಿಲ್ಲ. ಈ ಮನೆಗೆ ಚಿನ್ನ ಬೆಳ್ಳಿ ಏನೇ ತಂದರೂ ನಾವು ಫಸ್ಟ್ ಅದನ್ನು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿನೇ ಆಮೇಲೆ ಹಾಕೋದು. ಜೊತೆಗೆ ಇನ್ನೊಂದು ಏನಂದರೆ, ನಮ್ಮ ಮನೆಗೆ ಏನೇ ತಂದರೂ ಫಸ್ಟ್ ನನ್ನ ಮಗಳಿಗೆ ನಾವು ಹಾಕೋದು. ಅವಳಿಗೆ ಬಿಟ್ಟು ನಾನು ಹಾಕೋದಾಗಲಿ ಅಥವಾ ನಮ್ಮ ಮನೆಯವ್ರು ನಮ್ಮ ಚಿಂಟು ಯಾರಿಗೂ ಹಾಕಲ್ಲ. ಅದೇನೋ ಮೊದಲನೇ ಮಗು ಅನ್ನೋ ಮುದ್ದೋ ಪ್ರೀತಿನೋ ಗೊತ್ತಿಲ್ಲ, ಏನು ತಂದರೂ ಫಸ್ಟ್ ಅವಳಿಗೆ ಕೊಡೋದು, ಅವಳಿಗೆ ಹಾಕೋದು. ಹಾಗಾಗಿ ಆ ಚೈನ್ ತಂದಾಗಿಂದ ಪೂಜೆ ಮಾಡಿರಲಿಲ್ಲ. ಅದನ್ನು ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ ಹೇಗೂ, ಹಾಗಾಗಿ ಲಕ್ಷ್ಮಿ ಮುಂದೆಯೇ ಚೈನು ಮತ್ತು ಓಲೆ ಎರಡು ಇಟ್ಟು ಪೂಜೆ ಮಾಡಿ ಆನಂತರ ಸಾಯಂಕಾಲ ಅದನ್ನು ಮಗಳಿಗೆ ಹಾಕ್ಸಿದ್ದಂಥದ್ದು. ಇನ್ನು ಇಲ್ಲಿ ನಿರ್ಮಲಕ್ಕನೂ ಕೂಡ ನಾನು ಹೊರಡ್ತೀನಿ ಕಣೋ, ನನಗೆ ಟೈಮ್ ಆಗುತ್ತೆ, ಬರೀ ಅರ್ಶಿನ ಕುಂಕುಮ ಕೊಟ್ಬಿಡು, ನಂಗೆ ಊಟ ಎಲ್ಲ ಏನು ಬೇಡ ಅನ್ನೋದಕ್ಕೆ ಅವರು ಶುರು ಮಾಡಿದರು. ಹಾಗೆ ಇಲ್ಲಿ ನಮ್ಮ ಮನೆ ಅಕ್ಕಪಕ್ಕದವರು ಹುಡುಗಿನೂ ಕೂಡ ಬಂದಿದ್ದರು. ಹಾಗಾಗಿ ಫಸ್ಟು ನಾನು ನಿರ್ಮಲಾಕ್ಕ ಅವ್ರಿಗೆ ಕೊಟ್ಬಿಟ್ಟು ಅವರಿಗೆ ಬಾಕ್ಸಿಗೆಲ್ಲನೂ ಕೂಡ ಹಾಕಿ ಕಳಿಸ್ಬಿಟ್ಟೆ. ಅವರು ಇರಲಿಲ್ಲ, ಬಂದು ಒಂದು ಹತ್ತು ಹದಿನೈದು ನಿಮಿಷ ಇದ್ದಿದ್ದೇ ಹೆಚ್ಚು. ಯಾಕಂದರೆ ಅವರಿಗೆ ನಾಳೆನೂ ಕೂಡ ಕೆಲಸ ಇತ್ತಂತಂದರೆ ನೆಕ್ಸ್ಟ್ ಹಬ್ಬ ಆಗಿದೆ ನೆಕ್ಸ್ಟ್ ಡೇನೂ ಕೂಡ ಅವರಿಗೆ ಕೆಲಸ ಇತ್ತು ಅಂತ ಹೇಳ್ತಿದ್ರು. ಇರೋಕ್ಕಾಗಲ್ಲ ಕಣೋ, ಟಯರ್ಡ್ ಫೀಲ್ ಆಗಿದೆ, ಹೊರಡ್ತೀನಿ ಅಂತ. ಹಂಗಾಗಿ ಅವ್ರಿಗೆ ಬಾಕ್ಸ್ಗೆಲ್ಲ ಹಾಕ್ಕೊಟ್ಟೆ, ಅವ್ರು ಹೊರಟ್ಬಿಟ್ರು. ಆನಂತರ ನನ್ನ ಫ್ರೆಂಡ್ ಆಗ್ಬೋದು, ಜೊತೆಗೆ ನಮ್ಮ ಮನೆ ಕೆಳಗಡೆ ಇರೋರು ಆಗ್ಬೋದು, ಈ ಥರ ಸುಮಾರು ಜನ ಬಂದು ಹೋಗಿ ಮಾಡ್ತಿದ್ರು. ನಾನು ಬೇರೆಯವ್ರ ಮನೆಗೆ ಹೋದಾಗ ನಮ್ಮ ಮನೆಗೆ ಬರ್ತಿದ್ರು. ಈ ಸರಿ ಜಾಸ್ತಿ ಬಂದು ಹೋಗೋರ್ನು ಕೂಡ ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ನನಗೆ ತುಂಬ ಕ್ಲೋಸ್ ಹತ್ರ ಅನ್ನೋರನ್ನ ಮಾತ್ರ ಮಾಡ್ಕೊಂಡಿದ್ದೀನಿ ಅಷ್ಟೇ. ಆನಂತರ ಅಮ್ಮನೂ ಕೂಡ ಬಂದರು.
ಲಕ್ಷ್ಮಿ ಕಣಮ್ಮ ಅದು, ನಾನು ತೊಗೊಂಡಿದ್ನಲ್ಲ ಅದು ಕಣಮ್ಮ ಅದು, ನೀನು ಕೊಡ್ಸಿದ ಗಣೇಶನ್ ಹಂಗೆ ಐತೆ ಕಣಮ್ಮ.
ಚೆನ್ನಾಗದೆ, ಸೂಪರ್ ಆಗದೆ ಕಣ್ತಾಯಿ. ಚೈನು ಸಖತ್ತಾಗಿ ಕಾಣಿಸ್ತಾ ಇದೆ ಮಗನೇ, ಡಿಸೈನ್ ಚೆನ್ನಾಗದೆ, ಸೆಲೆಕ್ಟ್ ಚೆನ್ನಾಗದೆ, ಸೂಪರ್.
ಅದಕ್ಕೆ ಹುಡುಕಿ ಹುಡುಕಿ ತೊಗೊಂಡಿದ್ದು.
ಸೂಪರ್ ಡಿಸೈನ್ ಚೆನ್ನಾಗತ್ತೆ, ಚೆನ್ನಾಗಿ ಕಾಣಿಸ್ತಾ ಇದೆ ವಾಲೆಗೆ ಅದಕ್ಕೆ ಎಲ್ಲ.
ಕೊಚ್ಚವ ಚೈತ್ರ.
ಆದಷ್ಟು ಸಂಜೆ ಮೇಲೆ ನಾನು ಮಾಡಿದಂಥ ವೀಡಿಯೋನ ರಾ ಕ್ಲಿಪ್ಪಿಂಗ್ನೇ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಭಾಗ್ಯ ಟಿ ಮ್ಯಾಮ್ ಅವರು ಅಂದರೆ ಬಂದಮೇಲೆ ಗಿರೀಶ್ ಸರ್ ಅವ್ರ ಜೊತೆ ನಮ್ಮ ಕಾನ್ವರ್ಸೇಷನ್ ತುಂಬ ಚೆನ್ನಾಗಾಯಿತು. ಒಂಥರ ಸರ್ ಮತ್ತು ಮತ್ತು ಅವರ ವೈಫೆಲ್ಲ ಏನಿದ್ದಾರೆ ಒಂಥರ ಫ್ರೆಂಡ್ಲಿಯಾಗಿರ್ತಾರೆ. ನನಗೆ ಇಲ್ಲಿ ಅವರು ಬೇರೆಯವರು ಅಥವಾ ಫ್ರೆಂಡ್ಸ್ ಅಂತ ಅನ್ಸೋದೇ ಇಲ್ಲ, ನಮ್ಮ ಫ್ಯಾಮಿಲಿಯವರೇನೋ, ತುಂಬ ವರ್ಷದಿಂದ ನಾವು ತುಂಬ ಹತ್ರದಲ್ಲಿರೋರು, ಪರಿಚಯದಲ್ಲಿರೋರು ಅನ್ನೋ ಥರ ಫೀಲ್ ಕೊಡ್ತಾರೆ. ಹಾಗಾಗಿ ಅವ್ರ ಜೊತೆ ಮಾತಾಡಿದಂಥದ್ದೆಲ್ಲ ರಾ ಕ್ಲಿಪ್ಪಿಂಗ್ಸ್ ಹಂಗೆ ಶೇರ್ ಮಾಡ್ಕೊಳ್ತಿದ್ದೀನಿ.
ಚೆನ್ನಾಗಿದೆಯಪ್ಪ.
ಎಲ್ಲಿ ಬರ್ಲಿಲ್ಲ ಮನೆಗೆ?
ಎಲ್ಲಿ ಬರೋಣ? ಹಾಂ, ನಾನು ಇವಾಗಲೇ ಬಂದಿದ್ದು ಒಂಬತ್ತು ಗಂಟೇಲಿ. ಸ್ವಲ್ಪ ಊಟ ಮಾಡಿ, ಅಯ್ಯೋ, ಸ್ವಲ್ಪ ಮಾಡಿ ಕೊಡು ತಾಯಿ.
ಇಲ್ಲ ಇಲ್ಲ ಇಲ್ಲ, ಊಟ ಏನು ಬೇಡ, ಜಸ್ಟ್ ದೇವ್ರ ನಮಸ್ಕಾರ ಮಾಡೋಣ ಅಷ್ಟೇ.
ಹಾಂ, ಹ್ಞೂ,
ಬನ್ನಿ ಒಂದ್ಸತಿ ಮನೆಗೆ.
ಸರಿ, ಬರ್ತೀನಿ.
ಸರ್ ನಮಸ್ಕಾರ.
ಓ, ಏನ್ ಕರೆಕ್ಟಾಗಿ ಹೋದ ಸಲ ಇಬ್ರು ಜೊತೆಲೆ ಬಂದಿದ್ದೀವಲ್ಲ.
ಅದೇ ಏನೋ ಗೊತ್ತಿಲ್ಲಪ್ಪ, ಈ ಥರ ಬನ್ನಿ.
ಓ ತಾಯಿ, ಯಾರು ಬಂದರು?
ಹೌದಲ್ವಾ? ಆಯ್ತು, ಏನ್ ಸಮಾಚಾರ?
ನೋಡ್, ಮಾತಾಡ್ಸಲ್ಲ.
ಹೌದು,
ಊಟ ಮಾಡ್ದಾ?
ಊರೇನ?
ಓಕೆ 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 ಒಂದು ಅರ್ಧ.
ನೋಡ್ರಿ, ಚೆನ್ನಾಗಿದ್ದೀರಾ? ಮಗಳು ಚೆನ್ನಾಗವಳ?
ಅಂಕಲ್ ನಿಮ್ಗೊಂದು ಒಬ್ಬಟ್ಟು ಹಂಗೆ ಒಂದು ತಗೊಳ್ಳಿ ಅಂಕಲ್ ನಿಮ್ಗೆ.
ಬೆಳಗ್ಗೆ ತಿಂದೆ, ಎರಡು ಒಟ್ಟಿಗೆ ತಿಂದ್ಬಿಟ್ಟೆ. ಸ್ವಲ್ಪ ತಗೊಳ್ಳಿ.
ಒಂದ್ ತಗೊಳ್ಳಿ.
ಅರ್ಧ ಕೊಡಿ.
ಲಾಸ್ಟ್ ಇಯರು ಇದೇ ಥರ ಸೇಮ್ ಆಗಿತ್ತು. ಆಂಟಿ ಅಂಕಲ್ ಅವರು ಇವ್ರು ಬಂದಾಗಲೇ ಮತ್ತು ಭಾಗ್ಯ ಮ್ಯಾಮ್ ಅವರು ಗಿರೀಶ್ ಸರ್ ಅವರು ಬಂದಿದ್ದರು. ಈ ಸರಿನೂ ಹಾಗೆ ಆಯಿತು. ಅಂದರೆ ಈಗ ನೀವೇನು ನೋಡ್ತಾ ಇದ್ದೀರಾ ಆಂಟಿಯವರು, ಇವರು ನಮ್ಮ ಏರಿಯಾದಲ್ಲಿ ಬಂದು ಈಗ ಒಂದು ಒಂಬತ್ತು ವರ್ಷ ಆಯಿತು ಅವ್ರದ್ದೇ ಸ್ವಂತ ಮನೆ ಮಾಡಿಕೊಂಡು. ಅದಕ್ಕೂ ಮುಂಚಿತವಾಗಲಿ ಆಂಟಿ ಅಂಕಲ್ ಬೇರೆ ಕಡೆ ಇದ್ದರು. ಅಲ್ಲಿ ಗಿರೀಶ್ ಸರು ಮತ್ತು ಭಾಗ್ಯ ಮ್ಯಾಮ್ ಅವರು ಕೂಡ ಅವ್ರ ಪಕ್ಕದಲ್ಲೇ ಇದ್ರಂತೆ. ಅದನ್ನೇ ಹೇಳ್ತಾಯಿದ್ರು, ಇವ್ರ ಜೊತೆನೇ ಸುಮಾರು ಒಂದು ಏಳೆಂಟು ವರ್ಷ ಇದ್ವಿ ಅಂತ ಹೇಳಿ. ಹಂಗಾಗೋ ಏನೋ ಗೊತ್ತಿಲ್ಲ, ಇವ್ರು ಬಂದಾಗೆಲ್ಲ ಅವ್ರು ಬರೋ ಥರ ಆ ಒಂದು ಏನಂತ ಹೇಳ್ತಾರೆ ಕನೆಕ್ಟ್ ಆಗುವಂಥದ್ದು ಆಗ್ತಾ ಇರುತ್ತೆ.
ಏನು ಕೊಡದೆ ಕಳ್ಸಿದೆ ನಮ್ಮ ಮನೆಗೆ ಬಂದ್ರೆ ಮಾತ್ರ ಏನು
ಏನೋ ಕೊಟ್ಟೆ ತಿನ್ಸು ತಿನ್ಸ್ ಕಳ್ಸೋದ್ರೆ ನಾವು ನಿಮ್ಗೆ ತಿನ್ಸಂಗಾಗುತ್ತೆ.
ಏನ್ ಬಾಯಿವರೆಗೂ ತಂದೆ ಕೊಡ್ತೀರಲ್ಲ ಸರ್ ನೀವು. ತೋಳಿ ತೋಳಿ
ಅಮ್ಮನ ಕರ್ಕೊಂಬನ್ನಿ.
ನಾನು ಈಗ ಬಂದಿದ್ದ ನಮ್ಮ ಮನೆಗೆ ಅಮ್ಮ. ಹಿಂಗ್ ಬರೋದು ನೀನ್ ಅಡ್ಡ ನಿಂತ್ಕೊಬಾರ್ದು ಕ್ಯಾಮ್ರಾ
ಏ, ಇಲ್ಲ ಇಲ್ಲ, ಪರವಾಗಿಲ್ಲ.
ಅಡ್ಡ ನಿಂತು ಅಲ್ಲ
ನಾವು
ಏ ಅಮ್ಮ ನೋಡಿಲ್ಲ ಅವ್ರ
ಹೌದು, ನಾನು ನೋಡಿಲ್ಲ ನಾನು.
ಇರ್ಲಿ, ನೋ ಪ್ರಾಬ್ಲಮ್.
ಕ್ಯಾಮ್ರಾ ಅಡ್ಡ ಆಮೇಲೆ ಮತ್ತೆ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ ಆಗಲ್ಲ.
ಇದು ನಾವು ಇದ್ರಲ್ಲ ಎಷ್ಟು ವರ್ಷ ಆಯ್ತು ಜೊತೆಗೆ? ಒಂದು ಏಳೆಂಟು ವರ್ಷ ಇದ್ರಿ.
ಹಾ, ಅಲ್ಲೇ.
ಜಾಸ್ತಿ ಏಳೆಂಟು ವರ್ಷ ಆಯ್ತು.
ಇವ್ರ ಮೇಲ್ಗಡೆ ಮನೆ, ನಾವು ಕೆಳಗಡೆ.
ಹ್ಮ್.
ನನ್ ಮಗ ಆರ್ ತಿಂಗಳು ಮಗು ಇದ್ದಾಗ ಇವ್ರು ನಮ್ಮ ಮನೆ
ಹ್ಮ್.
ಈಗ
ಏ, ಇಲ್ಲ ನಿಮ್
ಅವ್ರು ಇಡೀ ಕನ್ನಡಗೆ ಗೊತ್ತು ದಂಪತಿಗಳು.
ಚಿಕ್ಕ
ಹ್ಮ್, ನಾನ್ ನೋಡ್ತಾ ಇದ್ದೆ.
ಪಲಾವ್ ಕೊಡು ಮಗಳು ಅಂಕಲ್ ಸ್ವಲ್ಪ.
ಎಂಟು ಎಂಟು ಒಂಬತ್ತು ವರ್ಷ ಆಯ್ತು ನಾನು.
ಇದೆ, ಇದೆ.
ಎಂಟು ಒಂಬತ್ತು ವರ್ಷ ಆಯ್ತು.
ಅಂಕಲ್ ಪಲಾವ್ ಸ್ವಲ್ಪ ಪಲಾವ್ ಪಲಾವ್ ಅಂಕಲ್ ಸ್ವಲ್ಪ ಸ್ವಲ್ಪನೇ.
ಜೂನ್ ಒಂಬತ್ತು ಆಯ್ತು. ಸ್ವಲ್ಪ
ಟೇಸ್ಟ್
ಸ್ವಲ್ಪ ಕಾಳ್ಗೊಜ್ಜು.
ಬೇಡ, ಸಾಕು.
ಚೂರು.
ಸಾಕು ಸಾಕು
ಟೇಸ್ಟ್ ನೋಡಿ.
ಸಾಕು ಸಾಕು ಸಾಕು.
ಮಾತು ಸರ್ ನಿಮ್ದು ಒಬ್ಬ ದೊಡ್ಡ ಮಾತಾಗೈತಿದು.
ದೊಡ್ಡ ದೊಡ್ಡ ಮಾತಲ್ಲ, ಚಿನ್ನದಂತ ಮಾತು ಅಂದ್ರೆ ಗೋಲ್ಡನ್ ವರ್ಡ್, ಗೋಲ್ಡನ್ ಮಾತು.
ಲಕ್ಷ್ಮಿಗೆ ಗೋಲ್ಡ್ ಹಾಕಿದ್ರೆ ಗೋಲ್ಡ್ಗೆ ಗೋಲ್ಡ್ ಲಕ್ಷ್ಮಿ ಕೊಡ್ಬಿಟ್ಟವ್ರೆ ಅಂತ.
ಏನ್ ಬರ್ಡೇನೇನಾ?
ಇಲ್ಲ.
ಮತ್ತೆ?
ಸುಮ್ನೆ ಕೊಡ್ತಾ ಇರೋದು.
ಅದ್ ಖಾಲಿ ಆಗ್ಲಿಲ್ಲ.
ಖಾಲಿ ಆಗಿಲ್ಲ ಅಂತನಾ?
ಬೆಳಿಗ್ಗೆಯಿಂದ ಅಂದ್ರೆ ನಿನ್ನೆ ಅಂಗಡಿಯಿಂದ ತಗೊಂಬಂದ ತಗೊಂಬಂದು ದೇವ್ರ ಮತ್ತೆ ಮಗ ನಾನು ಏನ್ ಮಾಡ್ತೀನಿ ಅಷ್ಟೇ.
ಏನ್ ವಿಶೇಷ?
ನನಗೆ ನಮ್ಮ ಅಂಗಡಿ
ಅವ್ರ ಅಂಗಡಿಲಿ ಅವ್ರಿಗೆ ಕೊಡ್ತಾರೇನಾ?
ಏನಾಗೈತೆ ಅದ್ ಕೈಯಲ್ಲಿ ಮಾಡೋಣ, ಇಲ್ಲ ಅಂದ್ರೆ ಹಂಗೆ ಅಣ್ಣಾದ್ರು ಇಡೋಣ ಬಿಡು, ಅಂಗಡಿ ಯಾಕೆ ಇಡೋದು ಬೇಡ ಅಂತ ಅಂದ್ಬಿಟ್ಟು ಅದಕ್ಕೆ ಬೆಳಗ್ಗೆಯಿಂದ ಓಪನ್ ಮಾಡೋದು ಮುಚ್ಚಿಡೋದು, ಓಪನ್ ಮಾಡೋದು ಮುಚ್ಚಿಡೋದು, ತಿನ್ನೋದಾಗ್ತಾ ಇತ್ತು ಅಂತ.
ಚೆನ್ನಾಗಿದೆ ಎಲ್ಲ ಕಿರೀಟ ಅಲಂಕಾರ. ನಂಗೆ ಎರಡೇ ಲಕ್ಷ್ಮಿ ಕಾಣಿಸ್ತಾ ಇದೆ, ಇಲ್ಲೊಂದು ಅಲ್ಲೊಂದು.
ಇವತ್ತು ಹೆಣ್ಮ ಹೆಣ್ಮಕ್ಳೆಲ್ಲ ಲಕ್ಷ್ಮಿನೇ ಇವತ್ತು.
ಹೂವ ಒಂದು ಆಗೋಯ್ತು.
ಅಲ್ವಾ? ಅವ್ರೊಂಥರ ಕ್ಯಾರೆಕ್ಟರ್ ಚೇಂಜ್ ಮಾಡ್ತಾರೆ. ಏನ್ ಸರ್?
ಇದೆ ನಂದು.
ಹೆಣ್ಮಕ್ಳು
ಫ್ರಿಜ್ ಅಲ್ಲಿ ಅದೇನಾಗಿದೆ, ಹೈ ಕೂಲರ್ ಇಟ್ಬಿಟ್ಟಿದ್ದಾರೆ.
ಹೆಣ್ಮಕ್ಳು ಕ್ಯಾರೆಕ್ಟರ್ ಚೇಂಜ್ ಮಾಡೋದು ಜಾಸ್ತಿ.
ಐತೆ ಹೂವ ನನಗೆ.
ಅಂದ್ರೆ?
ಫ್ರೆಶ್ ಇದೆ ಅಂದ್ರೆ
ಇಲ್ಲ, ಹೂವ ಎಲ್ಲ
ಶಾಮಂತಿ ಹೂವು ಮನೇಲೆ ಇಲ್ಲೇ ಇಟ್ಕೊಂಡಿದ್ದೆ, ಹ್ಞೂ ಸರ್, ಆರ್ಟಿಫಿಷಿಯಲ್.
ಓ, ಇದು ಬಾಳೆಹಣ್ಣು ಮಾಡಿಲ್ಲ ಇದು?
ಹೂವ ಎಲ್ಲ ಕೆಳಗೆ ಇಡಬೇಕು.
ಇದು ಒರಿಜಿನಲ್.
ಓ, ಸೂಪರ್.
ಕೆಳಗೆ
ಅವ್ರಿಗೆ ಸ್ವಲ್ಪ ಉದ್ದ ಮಾಡೋಕೆ ಆಯ್ತು.
ಅಕ್ಕ
ನಿಂಬೆಹಣ್ಣು ತರ ಕಾಣಿಸ್ತದೆ.
ಕೆಳಗೆ ಐಸಿಂಗ್ ಇಟ್ಟಿದ್ದಾರೆ.
ನಿಂಬೆಹಣ್ಣು ಗೋನೆ. ಸ್ವಲ್ಪ ಉದ್ದ ಮಾಡೋಕೆ ನಿಂಬೆಹಣ್ಣು ಗೋನೆ ತರ ಕಾಣಿಸ್ತದೆ.
ಇದು ಅವಾಗ ಸ್ಟಾರ್ಟಿಂಗ್ ಅಲ್ಲಿ ತಗೊಂಡಿದ್ದು ನಾನು ನನ್ನ ಫ್ರೆಂಡ್ ಎಲ್ಲ ನಾವು ಒಂಥರ ಇದ್ರಲ್ಲೆಲ್ಲ ಕ್ಯೂರಿಯಾಸಿಟಿ ಜಾಸ್ತಿ ಇತ್ತು.
Same ಇದೇ ಥರನೇ, ಅದು ದೊಡ್ಡ ಮೇಲೊಂದು ಜಾಸ್ತಿ ಸಾಮಾನಾದ್ರೆ ಮೇಲ್ಗಡೆ.
ಈಗ ಅಂದ್ರೆ ತುಂಬಾ ವೆರೈಟಿ ಇದಾವೆ ಇದ್ರಲ್ಲಿ, ತುಂಬಾ ಬಂಚಿಯಾಗಿ ಉದ್ದವಾಗಿ.
ನಾನ್ ಒಂದ್ ಬ್ಯಾಕ್ ಡ್ರಾಪ್ ನೋಡಿದೆ, ಚೆನ್ನಾಗಿತ್ತು ಮೆಜೆಸ್ಟಿಕ್ ಅಲ್ಲಿ. ಅವಾಗ ಇನ್ನು ಶಾಪಿಂಗ್ ಇತ್ತು, ಅದನ್ನ ತಗೊಂಡು ಮತ್ತೆ ಶಾಪಿಂಗ್ ಹೋಗಕ್ ಆಗೋದಿಲ್ಲ, ಆಮೇಲೆ ತಗೊಳ್ಳೋಣ ಬಾ ಅಂತಂದ್ರು.
ಸೊ ನೀವು ಕ್ಯಾರೆಕ್ಟರ್ ತುಂಬಾ ಚೇಂಜ್ ಮಾಡ್ತೀರಾ ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿ ಆಗ್ತೀರಾ, ಗೌರಿ ಹಬ್ಬದಲ್ಲಿ ಗೌರಿ ಆಗ್ತೀರಾ, ಆ ತರ.
ಹೌದಾ? Many many happy.
ಮಾಮೂಲಿ ಇದ್ದಾಗ ಮಾಮೂಲಿ ತರ ಇದ್ದು ಬಿಡ್ತೀರಾ?
ನೋಡೋರ್ ಮೇಲೆ depend sir. ನೀವ್ ಹೇಗ್ ನೋಡ್ತೀರಾ ನಾವ್ ಹಾಗೆ.
ಅಂದ್ರೆ ನಾನು ಹೇಳೋದು ಅದೇ. ಆ ಹಬ್ಬದಲ್ಲಿ
ನೀವು ಲಕ್ಷ್ಮಿ ನನ್ನ ನೋಡ್ತಾ ಇದ್ದೀರಾ, ಹಂಗ್ ಕಾಣಿಸ್ತಾ ಇದ್ದೀರಿ. ಆಮೇಲೆ ಆ ಹಬ್ಬದಲ್ಲಿ ಹಬ್ಬದಲ್ಲಿ ಆ ರೀತಿಯಾಗಿ ಹೆಣ್ಮಕ್ಳು ನೀವು ನೋಡೋದ್ರಿಂದ ಹಾಗ್ ಕಾಣಿಸುತ್ತೆ.
ಬರ್ತ್ಡೇ ನೆನ್ನೆನ ಮೊನ್ನೆ.
ನಮ್ಮ ಸಂಸ್ಕೃತಿನೇ ಸೂಪರ್ ಅಪ್ಪ. ಇಡೀ ಪ್ರಪಂಚದಲ್ಲೇ ಇಂಡಿಯನ್ ಸಂಸ್ಕೃತಿ ರಿಚೆಸ್ಟ್ ಸಂಸ್ಕೃತಿ ಮಾತ್ರ.
ಅಡ್ವಾನ್ಸ್ ಇಲ್ಲ ಅಂದ್ರೆ
ಅದರಲ್ಲೂ ಸೌತ್ ಇಂಡಿಯಾ ಇದೆಯಲ್ಲ, ಊಟ ಇರ್ಬೋದು, ಪೂಜೆ ಇರ್ಬೋದು, ಮಂತ್ರಗಳಿರ್ಬೋದು, ಅಮೇಸಿಂಗ್. ಪ್ರಪಂಚದ ಯಾವ ಮೂಲೆನಲ್ಲೂ ಇಲ್ಲ ಅದು.
ಯಾವ್ದು ಮೂವಿ ಇದು?
ಸೂಪರ್.
ಅದೊಂದು ಹೂವ, ಒಂದ್ ಮಲ್ಲಿಗೆ ಹೂವ, ಒಂದ್ ಹಾಡ್ ಮಾಡ್ಕೊಂಡ್ಬಿಟ್ಟೆ. ತಗೊಂಡೋಗ್ ಮೇಲೆ ಇವ್ರು
ನಾನು ನೀಟಾಗಿ ಕಟ್ಕೊಟ್ಟಿದ್ರು ಅವರು ದಿಂದ ಚೆನ್ನಾಗಿ.
ಅದ್ ಕೂಲರ್ ಅಲ್ಲಿ ಇಟ್ಬಿಟ್ಟು, ಅಂದ್ರೆ ಮಾಮೂಲಿ ಕೂಲರ್ ಇಟ್ಬಿಟ್ಟು ಹೈ ಕೂಲರ್ ಅಲ್ಲಿ ಇಟ್ಬಿಟ್ಟು ಅದು ನನಗೆ ಹೆಂಗದ ನಿನ್ನೆ ರಾತ್ರಿ ಇವ್ರಿಗೆ ವಿಳೆದೆಲೆ ಇಟ್ಟಿದ್ದೆ, ಹೋಗಿ ಎತ್ಕೊಂಬರೋ ವಿಳೆದೆಲೆ, ವಿಳೆದೆಲೆ ಬೇಕು.
ಕೂಲರ್ ಟೆನ್ವರೆಗೂ ಬಂತು. ಇಂಗ್ಲೀಷ್ ಅವ್ರು ನೋಡಿ ನೋಡಿ K G F K G F ನಾವು ನಾಲ್ಕು ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ಒಂದು ಪಿಕ್ಚರ್.
ವಿಳೆದೆಲೆ ಐಸ್ ಗಿಡ್ಡೆ ಆಗ್ಬಿಟ್ಟಿದೆ. ನಾನು ನಾನು
ವಿಳ್ಯದೆಲೆನೂ ಅಷ್ಟೇ, ಬಟ್ಟೆ ಸುತ್ತಿ ಇಡ್ಬೇಕು ನೀನು.
ನಾನೇ ತಗೊಂಡೋಗಿ ಕೆಳಗಡೆ ಇಟ್ಟಿದ್ದೀನಿ. ನನ್ ಮೇಲೆ ಫೀಸರ್
ನಾವು ಸುಮ್ನೆ ಒಂದು ಲುಂಗಿ ಬಟ್ಟೆ ಸುತ್ತಿಟ್ಟಿದ್ರೆ ಏನಾಗಲ್ಲ, ಒಂದು ವಾರ ಇದೆ.
ಹ್ಮ್. ಇಲ್ಲ, ಕವರ್ ಇಟ್ಬಿಟ್ರೆ ಫ್ರಿಜ್ಜಲ್ಲಿ ಇಟ್ರೆ ಆಗಲ್ಲ.
ಹಾ, ಅದೇ.
ಹೂವ ಅಲ್ಲ ತಂದ್ಬಿಟ್ಟಿದೀನಿ ಸರಿ ಅಂದ್ಬಿಟ್ಟು ಆಯ್ತು ಅಂದ್ಬಿಟ್ಟು ಹೆಂಗು ಶಾಮಂತಿಗೆ ಹೂವು ಒಂದು ಸದ್ಯಕ್ಕೆ ಇಲ್ಲೇ ಇಟ್ಕೊಂಡಿದ್ದೆ ಶಾಮಂತಿಗೆ ಹೂವು. ಇಲ್ಲಾಂದ್ರೆ ಅದು ಫುಲ್ ಐಸ್ ಗಿಡ್ಡೆ ಆಗ್ಬಿಟ್ಟಿದೆ ಫುಲ್.
ಈ ವರ್ಷನೇ ಫಸ್ಟ್ ಟೈಮ್ ಹಂಗಾಗಿರೋದು.
ಮಲ್ಲಿಗೆ ಹೂವು ನಾನು ಶಾಮಂತಿಗೆ ಎಲ್ಲ ಇಲ್ಲಿ ಇಟ್ಕೊಂಡು ಮಲ್ಲಿಗೆ ಮೇಲ್ ಕಳಿಸ್ದೆ. ನಾನು ಮಾಡಿದ ತಪ್ಪದೆ, ಶಾಮಂತಿಗೆ ಕಳಿಸ್ಬಿಟ್ಟು ಮಲ್ಲಿಗೆ ಇಟ್ಕೋಬೇಕಾಗಿತ್ತು. ಶಾಮಂತಿ ದೇವ್ರ ಫೋಟೋ ಎಲ್ಲ ಹಾಕಿರೋದು ನೋಡಿ, ಎಷ್ಟು ಚೆನ್ನಾಗಿದೆ. ಎಲ್ಲ ಇಲ್ಲೇ ಇಟ್ಕೊಂಡಿದ್ದಿದ್ದು ಅದು ನಾನು.
ಅಲ್ಲ, ಇದೇ ಈ ವರ್ಷನೇ ಫಸ್ಟ್ ಟೈಮ್ ಈ ತರ ಆಗಿದ್ದೇನೆ, ಯಾವಾಗ್ಲೂ ಆಗಿರ್ಲಿಲ್ಲ ಅಷ್ಟು ಫ್ರೆಶ್ ಆಗಿರೋದು.
ಹೊಟ್ಟೆ ಉರ್ದೋಯ್ತು ನನ್ಗೆ. ಅಯ್ಯೋ, ಇಷ್ಟೆಲ್ಲ ತಂದ್ಕೊಟ್ರು.
ಹೋಗ್ಲಿ ಬಿಡವ, ಇನ್ನೇನ್
ಅಯ್ಯೋ, ಹಿಂಗಾಗೋಯ್ತಮ್ಮ ಅಂತ. ಐದು ಹೋಗಿತ್ತಲ್ಲ.
ಹೋಗುವಾಗ ಎಚ್ಚರ ಆಗ್ಬಿಡುತ್ತೆ.
ನಾನು screenshot ತಗೊಂತೀನಿ.
ವಿಡಿಯೋನಾ ಅದು?
ವಿಡಿಯೋನಲ್ಲೇ ಕೊಟ್ಟಿದ್ದೀನಿ ಅಂಕಲ್.
Okay okay okay.
ಆಮೇಲೆ ಸ್ಕ್ರೀನ್ ಶಾಟ್ ತಗೊಂಡ್ಬಿಡ್ತೀನಿ ಅದಕ್ಕೆ. ಎಲ್ಲರೂ ಕಾಣಿಸಿದೀವಲ್ವಾ ಅಂಕಲ್?
ಎಲ್ಲ ಲಕ್ಷ್ಮೀರು ಕಾಣ್ತಾ ಇದ್ದೀರಾ.
ಎಲ್ಲ ಲಕ್ಷ್ಮಿ ಅಂದ್ರೆ ಲಕ್ಷ್ಮಣ ಕಾಣ್ತಾ ಇದ್ರ ಆ ಕಡೆ, ಈ ಕಡೆ ಇಲ್ಲ.
ಆಂಟಿ ಎಲ್ಲಿ ಕಾಣ್ತಾರೆ? ಹಿಂದಕ್ಕೆ ಹೋಗ್ಬಿಟ್ಟಾರ.
ಇಲ್ಲ ಇಲ್ಲ.
ಮುಂದೆ ಬನ್ನಿ ಆಂಟಿ ಇನ್ನೊಂಚೂರು.
ಕಾಣ್ತಾರೆ ಕಾಣ್ತಾರೆ.
ಅವ್ರು ಏನ್ ಗೊತ್ತಾ, ಕಾಣಿಸಲ್ಲ ಬರಲ್ಲ ಅಲ್ಲ.
ಅವ್ರು ಕಾಣಿಸ್
ಕೇಳ್ರಿ ಇಲ್ಲಿ ರಾಮಕೃಷ್ಣ ಅವ್ರು ಹೆಂಗ್ ಗೊತ್ತಾ, ಅವ್ರು ಕಾಣಿಸಲ್ಲ ಅಂತ ನಮ್ಮ ಮನ್ಸಲ್ಲಿ ಅವ್ರೆ ಅಂತ.
ಏನಿಲ್ಲ.
ಹ್ಮ್. ಎಲ್ಲರೂ ಒಟ್ಟಿಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಬೇಡ ಒಟ್ಟಿಗೆ ಒಂದೇ ಟ್ಯೂನಲ್ಲಿ.
ಯಾರಿಗೆ? ಲಕ್ಷ್ಮಿ?
ಜನಗಳಿಗೆ, ಜನಗಳಿಗೆ.
ಯೂಟ್ಯೂಬರ್ಸ್ಗೆ.
ಯೂಟ್ಯೂಬರ್ಸ್, ಓಕೆ.
ಓಕೆ.
Two, one, go.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಒಂದೇ ಟ್ಯೂನಲ್ಲಿ ಹೇಳಿ, ಓಕೆನಾ?
ಏನ್ ಫಸ್ಟ್ ಒಂದ್ಸತಿ ಏನ್ ಹೇಳ್ತೀರಾ?
ಅದೇ, ಅದೇ. ಸರ್ವರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಹಾ.
ಓಕೆನಾ? ರೆಡಿ, ಒನ್ ಟೂ ತ್ರೀ. ಸರ್ವರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇನ್ನೊಂದ್ಸತಿನಾ?
ಫಸ್ಟ್ ಟೈಮ್ ಅನ್ಸುತ್ತೆ ನಾವು.
ಹಾ. ಇನ್ನೊಂದ್ಸತಿ, ಇನ್ನೊಂದ್ಸತಿ ಫೈನಲ್, ಓಕೆನಾ? ಒಟ್ಟಿಗೆ, ಓಕೆನಾ? ರೆಡಿ, ಒನ್, ನಗ್ನಗ್ತಾ ಹೇಳಿ, ನಿಧಾನಕ್ಕೆ ಹೇಳಿ, ಎಲ್ಲ ಒಂದೇ ಟ್ಯೂನ್ ಅಲ್ಲಿ ಹೇಳಿ. ರೆಡಿ, ಒನ್ ಟೂ ತ್ರೀ. ಸರ್ವರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
Thank you, thank you so much sir.
ಒಟ್ಟಿಗೆ ಹಾಕೊಂಡು ಹೋಗ್ಬೋದಾ? ಊಟ ಮಾಡೋದಾಗಲ್ಲ, ಊಟ ಮಾಡೋದಾಗಲ್ಲ.
ಇಲ್ಲ, ಇಳಿಬೋದು, ಹತ್ತದ್ ಕಷ್ಟ ಆಗುತ್ತೆ ಅಷ್ಟೇ.
ಹೌದಾ?
ಹೋಗ್ಬೋದು, ಬರ್ಬೋದು, ಏನ್ ಐದು ಜನಕ್ಕೆಲ್ಲ.
ವೆಯ್ಟ್ ಜಾಸ್ತಿ ಆಗುತ್ತೆ ಅಂತ.
ಹಾ, ನಾವು ಐದ್ ಜನ ಹೋಗ್ತಾರೆ.
ಬಾಯ್ ಬಾಯ್ ಬಾಯ್.
ಐದು ಜನ ಹೋಗ್ತಾರೆ ಸಣ್ಣ.
ಬಾಯ್.
ಬಾಯ್.
ಇದಕ್ಕೆ ಹೇಳೋದು ಅನಿಸುತ್ತೆ, ಫ್ಯಾಮಿಲಿಗಿಂತ ಫ್ರೆಂಡ್ಸೇ ಎಷ್ಟೋ ಮೇಲು ಅಥವಾ ಅಕ್ಕಪಕ್ಕದವರೇ ಎಷ್ಟೋ ಮೇಲು ಅಂತ. ಯಾಕಂದರೆ ನನಗಂತೂ ನನ್ನ ಅಕ್ಕಪಕ್ಕ ಇರೋರಾಗ್ಬೋದು ಅಥವಾ ನನ್ನಲ್ಲಿರೋ ಫ್ರೆಂಡ್ಸ್ ಜೊತೆಯಲ್ಲಿರುವ ಫ್ರೆಂಡ್ಸ್ಗಳಾಗ್ಬೋದು, ಎಲ್ಲರೂ ಆದಷ್ಟು ಒಳ್ಳೆಯವರೇ. ಎಲ್ಲೋ ಒಂದೋ ಅಥವಾ ಒಬ್ಬರೋ ಇಬ್ಬರೋ ನೋವು ಆಗಿದೆ, ಇಲ್ಲ ಅಂತ ಹೇಳಲ್ಲ. ಆದರೆ ಫ್ಯಾಮಿಲಿಯಿಂದಂತೂ ಸಖತ್ ನೋವಾಗ್ಬಿಟ್ಟಿದೆ ನನಗೆ. ಹಾಗಾಗಿ ನನಗೆ ಯಾವ ಫ್ಯಾಮಿಲಿನೂ ಬೇಡ, ಸಾಕು ಇರೋ ಅಂಥ ಈ ಥರ ಫ್ರೆಂಡ್ಸ್ಗಳು, ಫ್ಯಾಮಿಲಿಯವರು, ಇವರೇ ನಮ್ಮ ಬ್ರದರು, ಇವರೇ ನಮ್ಮ ಸಿಸ್ಟರು, ಅಥವಾ ಇವರೇ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅನ್ನೋ ಥರ ನಂಗೆ ಒಳ್ಳೆ ಫ್ರೆಂಡ್ಸ್, ಫ್ಯಾಮಿಲಿ, ಅಂದರೆ ಫ್ರೆಂಡ್ಸೇ ಫ್ಯಾಮಿಲಿ ಥರ ಇರೋರಿದ್ದಾರೆ. ಅದರಲ್ಲಂತೂ ಅಕ್ಕಪಕ್ಕದವರಂತೂ ಎಷ್ಟು ನಮಗೆ ಹತ್ತಿರದಲ್ಲಿದ್ದಾರೆ ಅಂತಂದರೆ ಹೇಳೋದಕ್ಕೆ ಅಸಾಧ್ಯ. ನಮ್ಮ ಪಕ್ಕದ ಮನೆ ಆಂಟಿ ಎಲ್ಲರೂ ಕೂಡ ಬಂದಿದ್ದರು ಅರ್ಶಿನ ಕುಂಕುಮ ತೊಗೊಂಡು ಹೋಗೋಕ್ಕೆ. ಬಟ್ ನಂಗದು ಚೈತನ್ಯ ವೀಡಿಯೋ ಮಾಡಿಲ್ಲ. ನಾನು ಬೇರೆಯವ್ರ ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋಗಿದ್ದೆ ಆ ಟೈಮಲ್ಲಿ, ಚೈತನ್ಯ ಕೊಟ್ಟಿದ್ದು, ಅವಳಿಗೆ ಮಾಡೋದು ಗೊತ್ತಾಗಿಲ್ಲ. ಹಂಗಾಗಿ ನಾನು ಜಾಸ್ತಿ ವೀಡಿಯೋಸ್ ಯಾವುದನ್ನು ಶೇರ್ ಮಾಡ್ಕೊಂಡಿಲ್ಲ ಇವತ್ತು ಯಾ ಈ ಸರಿ. ಗೊತ್ತಿರುತ್ತೆ ಎಷ್ಟೋ ಜನ ಕ್ಯಾಮ್ರಾ ಮುಂದೆ ಬರೋದಕ್ಕೂ ಕೂಡ ಸಂಕೋಚ ಪಡ್ತಾರಲ್ಲ, ಅಂಥವ್ರನ್ನೆಲ್ಲ ಕೂಡ ನಾನು ಅದಕ್ಕೆ ತೋರ್ಸೋಕ್ಕೂ ಹೋಗಿಲ್ಲ. ಇದೆಲ್ಲನೂ ಕೂಡ ನಾವು ನಮ್ಮ ಭಕ್ತಿಯಿಂದ ನಾವು ಮಾಡೋದಿರಬೇಕು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಬೇರೆಯವ್ರಿಗೆ ನಮ್ಮ ಮನೆಗೆ ಬರೋಕ್ಕೆ ವೀಡಿಯೋ ಮಾಡ್ತಾರೆ ಅನ್ನೋ ಒಂದು ಮುಜುಗರಕ್ಕೆ ಅವ್ರು ಒಳಗಾಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಆದಷ್ಟು ಈ ವರ್ಷ ನಾನು ಯಾವುದನ್ನು ಅಷ್ಟಾಗಿ ಡೀಟೇಲಾಗಿ ಮಾಡೋಕ್ಕೋಗಿಲ್ಲ. ಯಾರು ನನ್ನ ನನ್ನ ನನಗೆ ತುಂಬ ಕ್ಲೋಸು, ಅವರು ಬರ್ತಾರೆ ಕ್ಯಾಮ್ರಾ ಮುಂದೆ ಅನ್ನೋರನ್ನ ಮಾತ್ರ ತೋರಿಸಿದ್ದೀನಿ ಅಷ್ಟೇ. ಈಗ ಇಲ್ಲಿ ಫೈನಲಿ ಅಪ್ಪ ಬಂದಿದ್ದು ಕೂಡ ನೀವು ನೋಡಿದ್ರಿ. ಅಪ್ಪಂದೆಲ್ಲ ಊಟ ಆಯಿತು, ಆಮೇಲೆ ನಮ್ಮದು ಊಟ ಆಯಿತು. ಊಟ ಎಲ್ಲ ಆದಮೇಲೆ ಅಮ್ಮನೇ ಕಂಪ್ಲೀಟ್ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿಕೊಟ್ರು. ಯಾಕಂದರೆ ನನಗೆ ಸಖತ್ತು ತಲೆನೋವು ಶುರು ಆಗೋಯಿತು. ಹಾಗಾಗಿ ಅಮ್ಮ ಫುಲ್ ಕಿಚನೆಲ್ಲ ಕ್ಲೀನ್ ಮಾಡಿಕೊಟ್ಟು ಆನಂತರ ನಮಗೂ ದೃಷ್ಟಿ ತೆಗಿತೀನಿ ಅಂತ ಹೇಳಿ ತೆಗಿತಾಯಿದ್ರು.
ನಮ್ಮಮ್ಮ ಥು.
ಉಗಿ ಹೋಯ್ರಿ.
ಹಿಂಗೆ ನೋಡಿ,
ಹ್ಞೂ.
ಸಿ ಹಿಂಗೆ ದೃಷ್ಟಿ ತೆಗಿತಾ ಇದ್ದಾರೆ, ದೃಷ್ಟಿಯಾಗಿದೆ ಅಂತ ಹೇಳಿ. ನಮಗಿಂತ ಹೆಚ್ಚು ನಮ್ಮ ಅಮ್ಮಂಗೆ ದೃಷ್ಟಿಯಾಗಿದೆ ಈಗ.
ಓ ಏನಿಲ್ಲ.
ಹಂಗೆ ತೆಗಿಯೋದು ನಮ್ಮ.
ಅಯ್ಯೋ ರಾಮೇ,
ನಾನು ಹೇಳಲಿಲ್ವಾ, ನಾನು ಹೇಳಲಿಲ್ವಾ?
ಬರ್ತೀನಿ.
ನಮ್ಮ ಚಿಂಟು ಹುಡುಗ.
ಹಾಂ ಬರೋಣ ಬಾ, ಮಗ ಮಲಿಕೋತಾಲೆ ಮುತ್ತು ಕೊಟ್ಬಿಟ್ಟದು.
ಬಾಯ್.
ಹಾಂ ಬಾಯ್. ಹ್ಞೂ
ಗುಡ್ ನೈಟ್. ಸರಿ, ಹಾಂ,
ಗುಡ್ ನೈಟ್.
ಹ್ಞೂ ಗುಡ್ ನೈಟು.
ಅರ್ಶಿನ ಕುಂಕುಮ ತೊಗೊಂಡಿಲ್ಲ ನಿಮ್ಮ?
ಹ್ಞೂ
ಅರ್ಶಿನ ಕುಂಕುಮ ಕೊಡು ನಿಮ್ಮ.
ಬಾಗ್ಲಗಳು.
ಹ್ಞೂ, ಇರಪ್ಪ ಒಂದು ಎರಡೆರಡು ನಿಮಿಷ. ಅಲ್ಲಿ ಬೆಳಕಲ್ಲಿ ಕೂತ್ಕೋಗಮ್ಮ.
ಕೊಡವ ಇಲ್ಲಿ.
ಇಲ್ಲೇ ಕೂತ್ಕೋಬ, ಲೈಟ್ ಹಾಕ್ತೀನಿ, ಏನಾಗಲ್ಲ.
ಅಯ್ಯೋ ಕೊಡ್ತಾಯಿ.
ಡ್ಯಾನ್ಸ್ ಮಾಡಿಸ್ತಾರೆ ನೋಡಿ.
ಹಾಂ ಅದೇ ಆಯಿತು.
ಟೈಮ್ ಆಯಿತು. ಅಮ್ಮಂಗೆ ಕಳಿಸ್ಕೊಡ್ತಾ ಇದ್ದೀವಿ ಇವಾಗ. ಇನ್ನು ನಮ್ಮ ಅಮ್ಮಂದು ನಮ್ಮ ಭೇಟಿ ಯಾವಾಗ ಗೊತ್ತಿಲ್ಲ. ನಾವು ಫ್ರೀ ಆದಾಗ ನಮ್ಮಮ್ಮ ಸಿಗೋದು.
ಹ್ಞೂ
ಈಗ ಅಮ್ಮನೂ ಫುಲ್ ಬ್ಯುಸಿ, ಅಂಗಡಿ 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 ಅಂತ. ಹಬ್ಬ ಸೀಸನೆಲ್ಲ ಪೂರ್ತಿ ಕಂಪ್ಲೀಟ್ ಅಂಗಡಿ ಹತ್ರ ಇರಬೇಕು. ಹೀಗಾಗಿ ಅಮ್ಮ ಫುಲ್ ಬ್ಯುಸಿ.
ನಾಲ್ಕು ತಟ್ಟೆ ಬೇಕು ನನಗೆ, ಐದು ತಟ್ಟೆ ಬೇಕು.
ಏನು ಸಮ
ದೇವ್ರ ಮುಂದೆ ಹೆಂಗೆ ಮಾಡಬೇಕು? ಐದು ತಟ್ಟೆ ಬೇಕು. ದೇವ್ರ ಮನೆಗೆ ಒಂದು, ಇಲ್ಲಿಗೆ ನಾಲ್ಕು. ಐದು ತಟ್ಟೆ ಅಂದರೆ ಮೂರು ಕೆ ಜಿ ಬೇಕಾಯ್ತದೆ. ಎರಡು ಕೆ ಜಿ ಮೂರು ಕೆ ಜಿ.
ಮಗು ಎಂಟುನೂರು ಗ್ರಾಮ್ ಒಂದು ತಟ್ಟೆ ಇದ್ದಿದ್ದದು. ಐದು ತಟ್ಟೆಗೆ ಎಷ್ಟಾಯ್ತಮ್ಮ?
ಯಾವುದು ಅದು ಎಂಟುನೂರು ಗ್ರಾಮವ?
ಹಾಂ, ಅಲ್ಲ, ಅಲ್ಲಿ ನೋಡಿದ್ದು ನಾವು. ಆ ಸೈಜ್ ಆ ಸೈಜೇ ಬೇಕು ಹಣ್ಣು ಇವೆಲ್ಲ ಇಡೋಕ್ಕೆ.
ಅಲ್ಲಿದೆಲ್ಲ ನೀನು ನೀನು ತಗೋತೀನಿ ಅಂದರೆ ವೆಯ್ಟು ಇರ್ತದೆ, ವೆಯ್ಟ್ಲೆಸ್ಸು ಇರ್ತದೆ.
ನಾಲ್ಕು ಕೆ ಜಿ ಬೇಕಾಗತ್ತೆ ಮಿನಿಮಮ್.
ವೆಯ್ಟು ಇರೋದು ಅಂದರೆ ಅಷ್ಟು ಬೇಕು. ವೆಯ್ಟ್ ಬೇ ಇದಿಲ್ಲ ಸ್ವಲ್ಪ ಇದು ಅಂದರೆ ಹಾಂ
ಎಂಟುನೂರು ಗ್ರಾಮಲ್ಲಿ ನೋಡಿದ್ವಿ ಒಂದೊಂದು ತಟ್ಟೆ.
ಅರ್ಧ ಅರ್ಧ ಕೆ ಜಿ ತಗೋತೀವಿ. ಏಕೆಂದರೆ ಹಣ್ಣೆಲ್ಲ ತುಂಬಿಟ್ಟು ಎತ್ತಕ್ಕಾಗಲ್ಲ ತಟ್ಟೆಗಳು. ಅವು ತೂಕಾಗಿದ್ರೆ ಗೊತ್ತೇ, ಹಣ್ಣು ತುಂಬಿಟ್ಟು ಎತ್ತಬೇಕಲ್ಲವ, ಅವೇ ತೂಕೋಗಿದ್ರೆ.
ನಾನು ಎಲ್ಲಿಗೆ ತೊಗೊಂಡೋಗ್ತೀನಿ, ಅಲ್ಲಿಡೋದಷ್ಟೇ.
ಹಾಂ ಐದು ತಟ್ಟೆ ಬೇಕು.
ನೋಡೋಣ ಟೈಮ್ ಕಾಲ ಗಳಿಗೆ ಯಾವಾಗ.
ನೀನು ಐದು ತಟ್ಟೆ ತೊಗೊಂಡ್ರೆ ಎಲ್ಲ ಕ್ಲಿಯರ್ ನಿನಗೆ.
ಹ್ಞೂ
ಎಲ್ಲ ಅವಲ್ಲ, ತಟ್ಟೆ ಮಾತ್ರ ಐದು ಬೇಕು. ಅಷ್ಟು ಬಿಟ್ಟರೆ ಇನ್ನೇನು ಬೇಡ ನಿನಗೆಲ್ಲ. ಐದು ತಟ್ಟೆ ಬೇಕು. ಯಾವುದೋ ಒಂದು ಕೊಡವ ಆ ಕವರ್ ಏನು ಅಯ್ಯೋ ಅಂತ. ಐದು ತಟ್ಟೆ ಬೇಕು.
ಅಂತ ಟೈಮ್ ಇವಾಗ ಎಷ್ಟಂತೀರ?
ಅರಿಶಿನ ಕುಂಕುಮ ಕೊಡೋಕೆ ಹೋದಲ್ಲವ ತಟ್ಟೆಗಳು ಅವಲ್ಲ, ಅವೆಲ್ಲ ಅವೇ.
ಹನ್ನೆರಡು ಗಂಟೆ. ಹ್ಞೂ, ಅವು ಇದ್ದಾವೆ.
ಹ್ಞೂ ಬರೋಣವ.
ಬಾಯ್.
ಬರೋಣ, ಬಾಯ್.
ಎಸ್, ಎಲ್ಲರಿಗೂ ಬಾಯ್ ಬಾಯ್. ಅಯ್ಯೋ, ಆಯ್ತಾ ಇಲ್ಲ ಹಂಗೆ ನೋಡೋಕ್ಕೆ.
ನೀನು ನೋಡ್ಬೇಡ.
ನನ್ಗೆ ಮಾತ್ರ ಹಂಗಿಲ್ಲ, ಬರೀ ಒಳ್ಳೆ ಮುದ್ದೆಲ್ಲ ಒಂದು ಮಲ್ಕೊಳಕ್ಕೆ ಹೋದ ಹನ್ನೆರಡು ಗಂಟೆ.
ಒಳ್ಳೆ ಚಲ್ಲಿ ಬರೋಣವ ಮಲಿಕು. ಯಪ್ಪ ಅಪ್ಪಲೇ, ನನ್ನ ಗುಂಡು ಮನೆ, ನನ್ನ ಚಿಂಟು ಮನೆ, ಅಯ್ಯೋ ನೆನಪತ್ತದಲ್ಲ ಯಾವಾಗ.
ಮೌ ಎಷ್ಟೊತ್ತಿಗೆ ಬರ್ತಾರೆ? ಪಂಚೆ ಹಾಕೊಂಡಿದ್ದವನು, ಅದಕ್ಕೆ ಕೇಳ್ತಾ ಇದ್ದ. ಪಂಚೆನು ಶರ್ಟು ಎಲ್ಲ. ಬಾಯ್ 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 ಮಾಡ್ಬಿಡು ಮೌ, ಬಾಯ್ ಅಪ್ಪ, ಟೈಮ್ ಆಯಿತು.
ಸೊಳ್ಳೆ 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 ಸೊಳ್ಳೆ.